Hi guys, welcome back to my channel. Friends, ಎಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇವತ್ತು ನೆಕ್ಸ್ಟ್ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದೀನಿ, ನೀಟಾಗಿ ಕಲ್ತ್ಕೊಳ್ಳಿ. ಹಾಗೆ ನಿಮಗೆ ಒಂದು ಮೆಟೀರಿಯಲ್ಸ್ ಬಗ್ಗೆ ಹೇಳಬೇಕಾಗಿತ್ತು, ನಿಮಗೆ ತೋರಿಸ್ಬೇಕು ಅಂದ್ಕೊಂಡೆ. ನಾನು ಈಗನೂ ಅದನ್ನು ತೊಗೊಂಡಿದ್ದು, ಹಾಗಾಗಿ ನಿನ್ನೆ ಬಂತು, ನಿನ್ನೆ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ತೋರಿಸೋಣ ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಸ್ಕೇಲನ್ನು ತೊಗೊಳ್ಳಿ. ನೀವು ಎಂಬ್ರಾಯ್ಡ್ರಿ ವರ್ಕು ಕಲಿತಾ ಇರೋರು ಈ ಥರ ಸ್ಕೇಲನ್ನು ತೊಗೊಂಡ್ರೆ ನಮಗೆ ತುಂಬ ಯೂಸ್ ಆಗುತ್ತೆ. ಯಾಕೆ ಅಂದರೆ ನೋಡಿ, ಇಲ್ಲಿ ಕರು ಶೇಪ್ ಅನ್ನೋದಿದೆ, ಕರು ಶೇಪು ಆಗುತ್ತೆ, ವಿ ಶೇಪು ಆಗುತ್ತೆ, ಮತ್ತು ಸ್ಟ್ರೈಟ್ ಲೈನ್ ಇದೆಯಲ್ವಾ, ಸ್ಟ್ರೈಟ್ ಲೈನು ಯೂಸ್ ಆಗುತ್ತೆ. ಮತ್ತು ರೌಂಡ್ ಶೇಪು ನಮಗೆ ಸ್ವಲ್ಪ ಚಿಕ್ಕದು ಸ್ವಲ್ಪ ದೊಡ್ಡದು ಈ ರೀತಿ ಸೈಜ್ ಬೈ ಇದೆ, ದೊಡ್ಡದು ಅದಕ್ಕಿಂತ ಸ್ವಲ್ಪ ಚಿಕ್ಕದು ಹೀಗಿದೆ ನೋಡಿ. ಮತ್ತು ಇಲ್ಲೂ ಅಷ್ಟೇ ಈ ರೀತಿ ರೌಂಡ್ ಶೇಪಲ್ಲಿ ಹೀಗೆ ತೊಗೋಬೋದು. ತುಂಬ ಯೂಸ್ ಆಗುತ್ತೆ. ನೀವು ಈಗಿನೂ ಕಲಿತಾ ಇದ್ದೀರಿ ಅಂದರೆ ಈ ಥರ ಒಂದು ಸ್ಕೇಲನ್ನು ತೊಗೊಳ್ಳಿ. ಲಿಂಕನ್ನು ಕೇಳಬೇಡಿ, ಯಾಕೆಂದರೆ ನಾನು ಹಾಗೆ ನಿಮ್ಗೆ ಹೇಳ್ತಾ ಇರೋದು, ನಾನು ಮೀಶೋದಿಂದ ತರಿಸ್ಕೊಂಡಿದ್ದೆ ಇದನ್ನು ಆನ್ಲೈನಲ್ಲಿ. ಹಾಗೆಯೇ ಬೇಕಾದ್ರೆ ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ಬೇಕಾದ್ರೆ ಸರ್ಚ್ ಮಾಡಿ, ಸಿಗುತ್ತೆ, ಎಲ್ಲದರಲ್ಲೂ ಇರುತ್ತೆ. ಆನ್ಲೈನಲ್ಲಿ ಬೇಕಾದ್ರೆ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸರ್ಚ್ ಮಾಡಿ ಸಿಗುತ್ತೆ. ಇದ್ರ ಬಗ್ಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ, ಯಾಕೆಂದರೆ ಯೂಸ್ ಆಗುತ್ತೆ ಅಂತ. ನಾನು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ಮಾಡೋದನ್ನು ಹೇಳ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಈಗ ನಾನು ನೋಡಿ ಎರಡಕ್ಕೆ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡಕ್ಕೆ ಸೆಟ್ ಮಾಡಿಕೊಂಡು, ಎರಡಕ್ಕೆ ಬೇಕು ಅಂದರೆ ಎರಡಕ್ಕೆ, ಮೂರಕ್ಕೆ ಬೇಕು ಅಂದರೆ ಮೂರಕ್ಕೆ ಸೆಟ್ ಮಾಡ್ಕೋಬೋದು. ನಮಗೆ ಅಗಲ ಜಾಸ್ತಿ ಬೇಕು ಅಂದರೆ ಅಗಲ ತೊಗೋಬೋದು. ಫ್ರೆಂಡ್ಸ್, ಇವತ್ತು ಸ್ವಲ್ಪ ದೊಡ್ಡ ರಿಂಗನ್ನು ತೊಗೊಂಡಿದ್ದೀನಿ. ಚಿಕ್ಕ ರಿಂಗಲ್ಲಿ ಪ್ರಾಕ್ಟೀಸ್ ಆದಮೇಲೆ ಆದಷ್ಟು ದೊಡ್ಡ ರಿಂಗನ್ನು ತೊಗೊಳ್ಳಿ. ಯಾಕೆಂದರೆ ಚಿಕ್ಕದ್ರಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ದೊಡ್ಡದಾಗಿ ಬ್ಲೌಸ್ಗೆಲ್ಲ ವರ್ಕ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಸ್ವಲ್ಪ ಸ್ಟಾರ್ಟಿಂಗು ಮಾತ್ರ ಚಿಕ್ಕ ಫ್ರೇಮಲ್ಲಿ ವರ್ಕನ್ನು ನೀವು ಪ್ರಾಕ್ಟೀಸ್ ಮಾಡಿ, ಆಮೇಲೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ದೊಡ್ಡ ಫ್ರೇಮನ್ನು ತೊಗೋಬೇಕಾಗುತ್ತೆ. ನೋಡಿ, ಈಗ ಇಲ್ಲಿ ಎರಡನೇ ನಂಬರ್ಗೆ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ಹಾಕೊಂಡಾದ್ಮೇಲೆ ಈಗ ಇದನ್ನು ಸೆಟ್ ಮಾಡ್ಕೊಂಡಿರೋದನ್ನ ಲೂಸ್ ಮಾಡಿಬಿಡೋಣ. ನೋಡಿ, ಈಗ ಸಿಂಪಲ್ ಡಿಸೈನು ನಿಮಗೆ ತೋರಿಸ್ಕೊಟ್ಟಿರೋದನ್ನೇ ಮತ್ತೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಕರ್ವಲ್ಲಿ ಹೇಳ್ಕೊಟ್ಟಿದ್ದೆ ಅಲ್ವಾ, ನೋಡಿ ಈ ರೀತಿ ಹಾಕೊಳ್ಳಿ. ನಿಮಗೆ ಸ್ಕೇಲನ್ನು ತೋರಿಸ್ದೆ ಅಲ್ವಾ, ಈ ರೀತಿ ಸ್ಕೇಲು ಅದರಲ್ಲೂ ಬೇಕಾದರೆ ನೀವು ಹಾಕೋಬೋದು. ಈಗ ಇಟ್ಕೊಂಡು ಅಲ್ಲಿ ಏನು ಶೇಪ್ ಇದೆ ಅದ್ರ ಮುಖಾಂತರ ಹಾಕೋಬೋದು. ನಿಮಗೆ ಕೈಯಲ್ಲಿ ಹಾಕೊಳ್ಳೋಕೆ ಕಷ್ಟ ಆಗುತ್ತೆ, ಒಂದೇ ಲೆವೆಲಲ್ಲಿ ಬರಲ್ಲ ಅಂದರೆ ಇದನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು, ಯೂಸ್ ಮಾಡಿ ನೋಡಿ. ಈ ರೀತಿ ಕರ್ವನ್ನು ಹಾಕೊಳ್ತೀನಿ ನೋಡಿ. ಹೀಗೆ ರನ್ನಿಂಗ್ ಸ್ಟಿಚಲ್ಲಿ ಹಾಕೊಂಡಿದ್ದೀನಿ. ಈ ರೀತಿ ಹಾಕೊಂಡಾದ್ಮೇಲೆ ಬೇಕು ಅಂದರೆ ನೀವು ಇಲ್ಲಿ ಒಂದಕ್ಕೆ ಅಥವಾ ಎರಡಕ್ಕೆ ಸೆಟ್ಟನ್ನು ಮಾಡಿಕೊಂಡು ಹಾಕೊಳ್ಳಿ. ನಾನು ಹಾಗೇನೇ ಇದು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕರು ಶೇಪನ್ನು ಹಾಕೊಳ್ಳಿ. ನೆಕ್ಸ್ಟು ಈ ರೀತಿ ಹಾಕೊಂಡಾದ್ಮೇಲೆ ನೆಕ್ಸ್ಟು ಇಲ್ಲಿ ನಾನು ಬುಟ್ಟಾಸ್ ಡಿಸೈನ್ ತೋರಿಸ್ದೆ ಅಲ್ವಾ ನಿಮಗೆ, ಆ ಡಿಸೈನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಆ ಡಿಸೈನ್ ಇಲ್ಲಿ ಕ್ರಿಯೇಟ್ ಮಾಡೋಣ. ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಕಲರನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ ನೋಡಿ. ನಾವೀಗ ವರ್ಕ್ ಮಾಡುವಾಗ ಒಂದೊಂದು ಸಲ ಇಲ್ಲಿ ವೈಟು ಎಲ್ಲ ಮೇಲೆ ಬರುತ್ತೆ. ಆಗ ನಾವು ಈ ಮಿಷಿನ್ ಇದೆಯಲ್ಲ, ಈ ಮಿಷಿನ್ಗೆ ಟೆನ್ಷನ್ ಕೊಡೋದೇ ಇದು. ಸಾರಿ ಫ್ರೆಂಡ್ಸ್, ಏನಂದರೆ ಇದು ಟೆನ್ಷನ್ ಅಂತ ಹೇಳಿ ಫ್ರೆಂಡ್ಸ್, ಈ ಮಿಷಿನ್ಗೆ ಟೆನ್ಷನ್ ಅಂದ್ರೇ ಇದು. ಇಲ್ಲಿ ಅದು ಟೆನ್ಷನ್ ತೊಗೊಂಡಾಗ ಹಾಗಾಗುತ್ತೆ. ಸುಮ್ಮನೆ ತಮಾಷೆ ಮಾಡಿದೆ ಫ್ರೆಂಡ್ಸ್. ಇದು ಟೆನ್ಷನ್ ಅಂತ ಇರುತ್ತೆ. ಇಲ್ಲಿ ನಾವು ಥ್ರೆಡ್ಡನ್ನು ಚೇಂಜ್ ಮಾಡಿದಾಗ ಒಂದು ಥ್ರೆಡ್ಡಿಂದ ಇನ್ನೊಂದು ಥ್ರೆಡ್ಗೆ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಸ್ವಲ್ಪ ದಪ್ಪ ಇರುತ್ತೆ, ಕೆಲವೊಂದು ತೆಳುವಿರುತ್ತೆ. ಹಾಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಾಗ ವೈಟ್ ಥ್ರೆಡ್ ಬರೋದು, ಲೂಸ್ ಆಗೋದು ಈ ರೀತಿ ಆಗುತ್ತೆ. ಆಗ ಇಲ್ಲಿ ಟೆನ್ಷನ್ ಏನಿದೆ ಅದರಲ್ಲಿ ನೀವು ಒಂದ್ಸಲ ಟೈಟ್ ಮಾಡಿ ಸ್ವಲ್ಪ ಈ ಕಡೆ ತಿರುಗಿಸ್ ನೋಡಿ, ಸರಿ ಆಯಿತು ಅಂದರೆ ಓಕೆ, ಇಲ್ಲಾಂದರೆ ಸ್ವಲ್ಪ ಈ ಕಡೆ ತಿರುಗಿಸ್ ನೋಡಿ. ಸ್ವಲ್ಪ ಸ್ವಲ್ಪ ಅಂದ್ರಲ್ಲೇ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇಲ್ಲಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ಬಾಬಿನಲ್ಲಿ ಥ್ರೆಡ್ಡು ಸರಿಯಾಗಿ ಕೂತಿಲ್ಲ ಅಂದ್ರೂ ಪ್ರಾಬ್ಲಮ್ ಇರುತ್ತೆ.
ಈ ರೀತಿ ಬುಟ್ಟಾಸಲ್ಲಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಥ್ರೆಡ್ಡು ಚೆನ್ನಾಗಲಿಲ್ಲ ಅಂದ್ರೂ ಪ್ರಾಬ್ಲಮ್ ಇರುತ್ತೆ ನೋಡಿ. ಈ ರೀತಿ ನೋಡಿ, ಈ ರೀತಿ ಗಂಟು ಬಂದಂಗೆ ಆಗುತ್ತೆ, ಪ್ರಾಬ್ಲಮ್ ಇರುತ್ತೆ ಫ್ರೆಂಡ್ಸ್. ಆದರೆ ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಾವು ವರ್ಕ್ ಅನ್ನೋದನ್ನ ಮಾಡಬೇಕಾಗುತ್ತೆ. ಯಾಕೆಂದರೆ ಎಲ್ಲ ಥ್ರೆಡ್ಡು ನಮಗೆ ಒಂದೇ ಕಂಪ್ನಿಲಿ ಸಿಗೋದಿಲ್ಲ. ನಾವು ಹೇಳ್ತೀನಿ ಬುಲೆಟು ಮತ್ತು ರಾಜ್ ಕಂಪ್ನಿ ಇನ್ನೂ ಸುಮಾರಿದೆ, ಎಲ್ಲ ಒಂದೇ ರೀತಿ ಇರೋದಿಲ್ಲ. ಯಾಕೆಂದರೆ ನಾವು ಕಲರ್ ತೊಗೊಬರೋಕೆ ಹೋದಾಗ ಅದೇ ಕಂಪ್ನಿದು ಕಲರಲ್ಲಿ ಸಿಗೋದಿಲ್ಲ, ಬೇರೆ ಕಂಪ್ನಿ ಬರುತ್ತೆ. ಆಗ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ಅದರಲ್ಲೇ ಮ್ಯಾನೇಜ್ಮೆಂಟ್ ಮಾಡಬೇಕಾಗುತ್ತೆ. ನಾವು ಹುಡ್ಕೊಂಡು ಹೋಗಿದ್ದ ಕಂಪ್ನಿಲಿ ನಮಗೆ ಬೇಕಾಗಿದ್ದ ಕಲರ್ ಸಿಗೋದಿಲ್ಲ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಆದರೆ ಎಲ್ಲದರಲ್ಲೂ ನಾವು ಮಾಡ್ಕೋಬೇಕು. ನೀಟಾಗಿ ಕಲ್ತ್ಕೊಳ್ಳಿ. ಕಲಿತಾ ಕಲಿತಾ ಅದೇನೇ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಯಾವ ರೀತಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಎಲ್ಲ ನಿಮಗೇನೆ ಆರಾಮ್ಸೆ ಗೊತ್ತಾಗುತ್ತೆ. ಕಲಿಯುವಾಗ ಸ್ವಲ್ಪ ಮಿಷಿನ್ ಬಗ್ಗೆ ನಿಮಗೆ ಗೊತ್ತಿರೋದಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿನೇ ಅನಿಸುತ್ತೆ ನಿಮಗೆ. ಕಲ್ತಾದ್ಮೇಲೆ ಅದ್ರ ಬಗ್ಗೆ ಎಲ್ಲ ನಿಮಗೇನೆ ಬ್ಯಾಲೆನ್ಸ್ ಮಾಡಿ ಗೊತ್ತಾದ್ಮೇಲೆ ಆರಾಮಾಗಿ ನೀವೇನೆ ಆ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿಕೊಂಡು ಹಾಕೊಳ್ತೀರಿ. ಕಲಿಯುವಾಗ ಸ್ವಲ್ಪ ಕಷ್ಟ, ರಿಸ್ಕ್ ಇದೆ ಅಂತ ಅನಿಸುತ್ತೆ ಅಷ್ಟೇ. ನೋಡಿ, ನಾನು ಓದ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೆ ಅಲ್ವಾ ಬುಟ್ಟಸ್ ಮಾಡೋದು, ಆ ರೀತಿ ಆ ಕಡೆ ಈ ಕಡೆ ಒಂದೊಂದು ಬುಟ್ಟಸನ್ನು ಮಾಡಿಕೊಂಡು ಸೆಂಟರ್ಗೆ ಒಂದು ಬುಟ್ಟಸ್ ಕೊಡೋದು. ಇದು ನಿಮಗೆ ಸುಮ್ಮನೆ ಬೇಸಿಕ್ ಡಿಸೈನ್ ಜಾಸ್ತಿ ಗ್ರ್ಯಾಂಡಾಗಿ ಬೇಡ ಅಂದಾಗ ಈ ಬುಟ್ಟಾಸು ಮತ್ತು ಲೀಫ್ ಡಿಸೈನ್ ಅಂತ ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು. ಲೀಫ್ ಡಿಸೈನು ತುಂಬ ಡಿಸೈನ್ಗೆಲ್ಲ ಅದೇ ಬೇಕಾಗೋದು. ಲೀಫ್ ಡಿಸೈನ್ನ ನೀವು ಬ್ಯಾಲೆನ್ಸ್ ಮಾಡೋದು ಚೆನ್ನಾಗಿ ಕಲ್ತ್ಕೊಳ್ಳಿ. ಅದನ್ನು ಕಲ್ತ್ಕೊಂಡ್ರೆ ನೀವು ಅರ್ಧ ಎಂಬ್ರಾಯ್ಡ್ರಿ ಡಿಸೈನ್ನೇ ಕಲ್ತಾಗುತ್ತೆ. ಮತ್ತು ಇದು ಬುಟ್ಟಾಸು, ಎಲ್ಲ ಡಿಸೈನಲ್ಲೂ ಲೀಫ್ ಡಿಸೈನ್ ಅನ್ನೋದು ಇದ್ದೇ ಇರುತ್ತೆ ಫ್ರೆಂಡ್ಸ್, ಹಾಗಾಗಿ ಹೇಳಿದೆ. ನೋಡಿ, ಈ ರೀತಿ ಬರುತ್ತೆ. ಸಿಂಪಲಾಗಿ ಡಿಸೈನ್ನ ಮಾಡ್ಕೋಬೋದು. ಮತ್ತು ನೀವು ಇಲ್ಲಿ ಏನು ಖಾಲಿ ಇದೆ ಅಲ್ಲಿಗೆ ಲೀಫು ಅಥವಾ ಬೇರೆ ಏನಾದ್ರೂ ಕ್ರಿಯೇಟ್ ಮಾಡಿಕೊಂಡ್ರೆ ಗ್ಯಾಪ್ ಕೊಡ್ದಂಗೆ ಪೂರ್ತಿ ಫಿಲ್ ಮಾಡ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಆದಷ್ಟು ಎಂಬ್ರಾಯ್ಡ್ರಿ ವರ್ಕ್ನ ಪುಟ್ ಪುಟ್ಟದಾಗಿ ಮಾಡಿದ್ರೆ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಕಲಿಯುವಾಗ ದೊಡ್ಡದಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಕಲಿತಾ ಕಲಿತಾ ನೀವು ಆದಷ್ಟು ಚಿಕ್ಕ ಚಿಕ್ಕದಾಗಿ ಮಾಡೋದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೆಕ್ಸ್ಟು ಅಷ್ಟೇ ನಂಬರ್ 2 ಅಥವಾ 3 ಇಟ್ಕೊಂಡು ನೆಕ್ಸ್ಟ್ ಡಿಸೈನ್ಗೆ ನೋಡಿ ಹೀಗೆ ಇಟ್ಕೊಂಡು ಲೈನ್ನ ಸ್ಟ್ರೈಟಾಗಿ ಹಾಕೊಂಡೋಗಿ.
ನೋಡಿ, ಈ ರೀತಿ ಒಂದೇ ಲೈನು ಎಷ್ಟು ನೀಟಾಗಿ ಬರುತ್ತೆ. ಹಾಗೆ ಸೆಟ್ ಮಾಡ್ಕೊಬಿಟ್ಟು ನೀವು ಇದಕ್ಕೆ ಆರಾಮಾಗಿ ನೀವು ಸೆಟ್ ಮಾಡ್ಕೊಂಡು ಹಾಕೋಬೋದು. ಇನ್ನು ಲೀಫ್ ಡಿಸೈನು ಅವೆಲ್ಲ ಬರುತ್ತೆ ಅಲ್ವಾ, ಅವಕ್ಕೆ ಸೆಟ್ ಮಾಡ್ಕೊಂಡಂತೂ ನಿಜವಾಗ್ಲೂ ಆಗೋಕ್ಕಾಗಲ್ಲ. ಲೀಫ್ ಡಿಸೈನ್ಗೆ ನಾವು ಇಲ್ಲಿ ಮೂವ್ ಮಾಡ್ಕೊಂಡೇ ಹಾಕಬೇಕಾಗುತ್ತೆ. ಇದಕ್ಕೆ ಆರಾಮಾಗಿ ಸೆಟ್ ಮಾಡಿಕೊಂಡು ಸ್ಟ್ರೈಟಾಗಿ ನೋಡಿ, ಈ ರೀತಿ ನೀಟಾಗಿ ಎಷ್ಟು ಸ್ಟ್ರೈಟಾಗಿ ಬಂದಿದೆ ಹಾಗೆ ಸ್ಟ್ರೈಟಾಗಿ ಹಾಕೊಳ್ಳಿ. ನೀವು ಬಿಗಿನರ್ಸ್ಗಳು ಮಾರ್ಕ್ ಹಾಕೊಂಡೇ ಮಾಡಿ, ಹಾಗೇನೆ ಮಾಡ್ಕೋಬೇಡಿ. ಕಲ್ತಾದ್ಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಚೆನ್ನಾಗಿ ಆಗ್ತಿದೆ ಅಂದಮೇಲೆ ನೀವು ಮಾರ್ಕ್ ಹಾಕೊಳ್ದೇನೆ ಹಾಗೆ ಸ್ಟ್ರೈಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಕರ್ವ್ ಹಾಕಿದ್ದೀನಿ, ಇಲ್ಲಿ ಒಳಗಡೆ ಆದಾಗೆ ಕರ್ವನ್ನು ಹಾಕೊಂಡಿದ್ದೀನಿ. ನೋಡಿ, ಇದನ್ನು ಬೇಕು ಅಂದರೆ ನೀವು ಸೆಟ್ ಮಾಡ್ಕೋಬಹುದು, ಒಂದು ಅಥವಾ ಎರಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದಕ್ಕೆ ಇಟ್ಕೊಂಡಿರ್ತೀನಿ, ಯಾಕೆಂದರೆ ನಿಮಗೆ ಈಸಿ ಆಗಲಿ ಅಂತ ನಾನು ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಾಗೆ ಇಟ್ಕೊಂಡು ನೋಡಿ, ನೀವು ಮಾರ್ಕನ್ನು ಹಾಕೊಂಡು ಮಾರ್ಕ್ ಮೇಲೇ ಈ ರೀತಿ ಮಾಡ್ಕೊಂಡು ಬನ್ನಿ ಸ್ಟಾರ್ಟಿಂಗಲ್ಲಿ, ಆಮೇಲೆ ನಿಮಗೇನೆ ಬ್ಯಾಲೆನ್ಸ್ ಸಿಗುತ್ತೆ. ನೋಡಿ, ಈ ರೀತಿ ಕರು ಶೇಪಲ್ಲಿ ಹಾಕೊಳ್ಳಿ. ಈಗ ಇದಕ್ಕೆ ಡಿಸೈನ್ ಮಾಡೋದನ್ನ ತೋರಿಸ್ತೀನಿ. ನೋಡಿ, ಈ ರೀತಿ ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಆ ರೀತಿ ಇಟ್ಕೊಂಡು ಕಲೀರಿ, ಆಯಿತಾ? ನೋಡಿ, ಇಲ್ಲಿ ನೀವು ಈಗ ಕಲಿತಿರೋದ್ರಿಂದ ಬೇಕು ಅಂದರೆ ನೀವು ಮಾರ್ಕನ್ನು ಸಹ ಮಾಡ್ಕೋಬೋದು. ನೋಡಿ, ಹೀಗಿದೆ ಅಲ್ವಾ, ಇಲ್ಲಿ ಲೀಫ್ ಥರ ಹೀಗೆ ನಾನು ಏನು ತೋರಿಸ್ಕೊಟ್ಟಿದ್ದೀನಿ ಸ್ವಲ್ಪ ಡಿಸೈನ್ಸ್ನ, ಅದನ್ನು ಇಲ್ಲಿ ನಿಮಗೆ ಹಾಗೆಯೇ ನೆಕ್ಕಿಗೆ ಮಾಡೋ ರೀತಿ ತೋರಿಸ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಪ್ರಾಕ್ಟೀಸ್ ಮಾಡಲಿ ಅಂತ. ಫ್ರೆಂಡ್ಸ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಜಾಸ್ತಿ ಡೈಲಿ ವೀಡಿಯೋಸ್ ಹಾಕೋಕ್ಕಾಗ್ತಾ ಇಲ್ಲ. ನೋಡಿ, ಈ ಥರ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು ಹೀಗೆ ಹೀಗೆ ಬನ್ನಿ, ಸೆಂಟರ್ಗೆ ಸ್ಟಾಪ್ ಮಾಡ್ಕೊಳ್ಳಿ. ಮತ್ತೆ ಈ ರೀತಿ ಮತ್ತೆ ಸೆಂಟರ್ಗೆ ಸ್ಟಾಪ್ ಮಾಡ್ಕೊಳ್ಳಿ. ಮತ್ತೆ ಈಗ ಕರೆಕ್ಟಾಗಿ ಸೆಂಟರ್ಗೆ ಹೋಗಿ ನೋಡಿ, ಈ ರೀತಿ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕೊಂಡೆ. ಈಗ ನೋಡಿ ಇಲ್ಲಿ ರಿಂಗ್ ಅನ್ನೋದು ಇಷ್ಟಕ್ಕೆ ಸ್ಟಾಪ್ ಆಯಿತು. ಈಗ ನಾವೇನು ಮಾಡಬೇಕು, ಇದನ್ನು ಟರ್ನ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ಇದು ನಮಗೆ ಇಷ್ಟಕ್ಕೆ ಸ್ಟಾಪ್ ಆಗುತ್ತೆ ಅನ್ನುವಾಗ ನಾವು ಹೀಗೆ ಟರ್ನ್ ಮಾಡಿಕೊಂಡು ನೋಡಿ, ಇದಕ್ಕೇನೆ ಹೇಳಿದ್ದು ಎಲ್ಲ ರೀತಿಯೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹಿಂದೆ ಮುಂದೆ ಎಲ್ಲ ಸೈಡು ಕಲ್ತ್ಕೊಂಡ್ರೆ ನಮಗೆ ವರ್ಕ್ ಮಾಡೋಕ್ಕಾಗೋದು ಅಂತ. ನೋಡಿ ಇಲ್ಲಿ ತನಕ ನಾನು ಈ ರೀತಿ ಡೈರೆಕ್ಷನಲ್ಲಿ ಮಾಡಿದ್ದೆ ಅಲ್ವಾ, ಈಗ ನೋಡಿ ಉಲ್ಟಾ ಇಟ್ಕೊಂಡು ಮಾಡಿದೆ, ಏಕೆಂದರೆ ಇಲ್ಲಿ ನಮಗೆ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಫ್ರೇಮ್ನ ಅಡ್ಡಾಕೊಳ್ಳುತ್ತೆ ಅಲ್ವಾ, ಅದಕ್ಕೋಸ್ಕರ ಎಲ್ಲ ರೀತಿಯೂ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದು. ನೋಡಿ ಈ ರೀತಿ ಬರುತ್ತೆ. ಇದೆಲ್ಲ ಬೇಸಿಕ್ ಡಿಸೈನ್ಸ್ಗಳು ನೀವು ನೀಟಾಗಿ ಹೇಳಿದ್ದೀನಲ್ವಾ, ಇದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ, ನೀಟಾಗಿ ಕಾಣುತ್ತೆ. ಈಗ ತಾನೇ ಕಲಿತಿರೋರು ಆರಾಮಾಗಿ ಇದನ್ನು ಮಾಡ್ಕೊಳ್ಳಿ. ಕಲ್ತಿರೋರು ಸಹ ನೋಡಿ ಈ ರೀತಿ ಡಿಸೈನ್ ವರ್ಕನ್ನು ನೀವು ಮಾಡ್ಬೋದು. ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀಟಾಗಿ ಎಲ್ಲನೂ ತೊಗೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಮತ್ತೆ ಎರಡಕ್ಕೆ ಹೀಗೆ ಸೆಟ್ ಮಾಡ್ಕೊಳ್ತೀನಿ. ಎರಡಕ್ಕೆ ಸೆಟ್ಟನ್ನು ಮಾಡಿಕೊಂಡು ನೋಡಿ ಈ ರೀತಿ ಹಾಕೊಳ್ಳಿ. ನೆಕ್ಸ್ಟು ನೋಡಿ ನಾನು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಈಗ ಇಲ್ಲಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ಈಗ ಮತ್ತೆ ಇನ್ನೊಂದು ಅದೇ ರೀತಿ ಲೈನನ್ನು ಹಾಕೊಳ್ತೀನಿ. ನೋಡಿ ಈ ರೀತಿ 2 ಲೈನನ್ನು ಹಾಕೊಂಡು ನೋಡಿ ಈಗ ಇದ್ರೊಳಗಡೆ ಫಿಲ್ಲನ್ನು ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಹಾಕೊಳ್ಳಿ. ಇದ್ರೊಳಗಡೆ ನೀವು ಯಾವ ರೀತಿ ಬೇಕಾದ್ರೂ ಫಿಲ್ ಮಾಡ್ಕೋಬೋದು. ಈ ರೀತಿ ಡಬಲ್ ಲೈನನ್ನು ಹಾಕೊಂಡು, ನಿಮಗೆ ಐಡಿಯಾಸಿಗಾಗಿ ಹೇಳ್ತಾ ಇದ್ದೀನಿ, ಈ ರೀತಿ ಡಬಲ್ ಲೈನನ್ನು ಹಾಕೊಂಡು ಒಳಗಡೆ ಬುಟ್ಟಾಸಾದರೂ ಹಾಕ್ಬೋದು. ಈ ರೀತಿ ಏನಾದ್ರು ಹಾಕೊಳ್ಳಿ, ಇಲ್ಲ ಜಿಗ್ಜಾಗ್ ಟೈಪಲ್ಲಿ ಬರುತ್ತಲ್ವ ಆ ರೀತಿನಾದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಹಾಕೊಂಡು ಸಿಂಪಲಾಗಿ ಯಾವುದಾದ್ರೂ ಡಿಸೈನ್ನ ಕ್ರಿಯೇಟ್ ಮಾಡಿ. ನಾನಿಲ್ಲಿ ಸಿಂಪಲಾಗಿ ಸುಮ್ಮನೆ ಹೀಗೆ ಒಂದು ಲೀಫ್ ಡಿಸೈನನ್ನು ಕ್ರಿಯೇಟ್ ಮಾಡಿ ತೋರಿಸ್ತೀನಿ ಹೀಗೆ. ನೋಡಿ, ಈ ರೀತಿ ಆದಾಗ ತೆಗೆದುಬಿಡಿ. ಥ್ರೆಡ್ ಏನಾದರೂ ಪ್ರಾಬ್ಲಮ್ ಕೊಟ್ಬಿಟ್ರೆ ಸ್ವಲ್ಪ ನೀಟ್ನೆಸ್ ಬರೋದಿಲ್ಲ. ಆದರೆ ಆದಷ್ಟು ಪ್ರಯತ್ನಪಟ್ಟು ನೀಟಾಗಿ ಬರೋ ಹಾಗೆ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಆಗ್ತಾನೆ ಇರುತ್ತೆ. ನೋಡಿ, ಈಗಿನೂ ತೆಗೆದಿದ್ದೀನಿ, ಮತ್ತೆ ಈ ರೀತಿ ಆಗುತ್ತೆ. ಅದು ಏನು ಮಾಡೋಕ್ಕಾಗೋದಿಲ್ಲ, ಇದೆಲ್ಲ ಮೈನರ್ ಪ್ರಾಬ್ಲಮ್ ಇದ್ದಿದ್ದೇನೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವೊಂದು ಸಲ ಹಾಗೇನೆ ನೂಲು ಪದೇ ಪದೇ ಕಟ್ಟಾಗ್ಬಿಡುತ್ತೆ. ಬಿಗಿನರ್ಸ್ಗಳು ಏನು ಈ ಥರ ಆಗ್ತೈತೆ ಅನ್ಬೇಡಿ, ಅದು ಎಲ್ಲರಿಗೂ ಆಗುತ್ತೆ. ಹೇಳಿದ್ನಲ್ವಾ ಅವತ್ತೇ ನಾನು, ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ ಅದು. ಆದರೆ ಏನಂದರೆ ಇದು ಈ ಥರ ನೋಡಿ, ಈ ಥರ ಎಲ್ಲ ಮಾಡೋದೆಲ್ಲನೂ ತೋರಿಸ್ಕೊಂಡು ಕೂತ್ಕೊಂಡ್ರೆ ವೀಡಿಯೋ ಅನ್ನೋದು ಲಾಂಗ್ ಆಗುತ್ತೆ ಅಂತ ತೋರಿಸೋದಿಲ್ಲ ಅಷ್ಟೇ. ಈ ಥರ ಪ್ರಾಬ್ಲಮ್ ಎಲ್ಲರಿಗೂ ಆಗುತ್ತೆ, ಇದು ನಿಮಗೇನೆ ನಮಗೇನೆ ಅಂತಲ್ಲ. ಈ ರೀತಿ ವರ್ಕ್ ಮಾಡುವಾಗ ಪ್ರಾಬ್ಲಮ್ ಇರುತ್ತೆ. ಆದಷ್ಟು ನೀಟಾಗಿ ವರ್ಕ್ ಮಾಡೋಕ್ಕೆ ಟ್ರೈ ಮಾಡಿ. ನೋಡಿ, ಮತ್ತೆ ಆಯಿತು. ಇದನ್ನೇ ನಾವು ನಿಮಗೆ ಪದೇ ಪದೇ ಹೀಗೆ ಕಟ್ಟಾಗೋದನ್ನು ತೋರಿಸ್ಕೊಂಡು ಕೂತ್ಕೊಂಡ್ರೆ ವಿಡಿಯೋ ಲೆಂತ್ ಆಗುತ್ತೆ ಅಂತಲೇ ನಾವು ಅದನ್ನೆಲ್ಲ ಕಟ್ ಮಾಡಿ ಹಾಕಿರ್ತೀವಿ. ಎಲ್ಲರೂ ಅಷ್ಟೇ ವಿಡಿಯೋ ಲೆಂತ್ ಆಗುತ್ತೆ ಅಂತ ಇದು ಮಾಡ್ತೀವಿ. ಈ ರೀತಿ ಕೆಲವೊಂದು ಸಲ ಥ್ರೆಡ್ಗಳು ಈ ಥರ ಪ್ರಾಬ್ಲಮ್ ಕೊಡ್ತಾ ಇರುತ್ತೆ, ಹಾಗಂತ ಮನಸ್ಸನ್ನು ಮಾಡ್ಕೋಬೇಡಿ. ನಾವು ಯಾವತ್ತೂ ಸೋಲ್ಬಾರ್ದು, ನಾವು ಕೆಲಸ ಮುಗಿಸ್ಬೇಕು ಅಂತ ಕೂತಿದ್ದೀವಿ ಅಂದಮೇಲೆ ಈ ಕೆಲಸನ ಮುಗಿಸ್ಬೇಕಾಗುತ್ತೆ.
ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಿಕೊಂಡು ನೀಟಾಗಿ ಕಲ್ತ್ಕೊಳ್ಳಿ. ಮತ್ತು ನೋಡಿ ಇಲ್ಲಿ ಇದೆ ಅಲ್ವಾ, ಇಲ್ಲಿಗೂ ಅಷ್ಟೇ ಇದ್ರೊಳಗಡೆ ಬೇಕು ಅಂದರೆ ಫಿಲ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಹಾಗೆ ತೋರಿಸ್ತೀನಿ. ನೋಡಿ ಎಷ್ಟೊಂದು ಪ್ರಾಬ್ಲಮ್ ಕೊಡ್ತಾ ಇದೆ ಅಂದರೆ ಈ ಥ್ರೆಡ್ಡು. ನೋಡಿ ಈ ರೀತಿ ಎಲ್ಲ ಉಂಡೆ ಉಂಡೆ ಥರ ಬರುತ್ತೆ. ಟೆನ್ಷನ್ ತೊಗೋಬೇಡಿ, ಆರಾಮಾಗಿ ನಮ್ಮ ಪ್ರಯತ್ನ ನಾವು ಬಿಡೋದು ಬೇಡ, ನೀಟಾಗಿ ಮಾಡ್ಕೊಳ್ಳೋಣ. ಕೆಲವೊಂದೊಂದು ಥ್ರೆಡ್ಡು ಆ ರೀತಿ ಪ್ರಾಬ್ಲಮ್ ಅನ್ನೋದನ್ನ ಕೊಡುತ್ತೆ. ನೋಡಿ ಈ ರೀತಿ ಫಿಲ್ಲನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಜರಿ ಥ್ರೆಡ್ಡಲ್ಲಿ ಇದ್ರ ಮೇಲೇ ಔಟ್ಲೈನನ್ನು ಕೊಡ್ಕೊಬಂದರೆ ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಎಷ್ಟು ವರ್ಕ್ ಮಾಡ್ತೀವಿ ಅಷ್ಟು ಅದು ಗ್ರ್ಯಾಂಡ್ ಡಿಸೈನ್ ಆಗಿ ಬರುತ್ತೆ. ನೋಡಿ ನಾವು ಇಲ್ಲೂ ಅಷ್ಟೇ ಹೀಗೆ ಪ್ಲೈನ್ ಬಿಡೋ ಬದಲು ಇಲ್ಲಿಗೂ ಒಂದೊಂದು ಬುಟ್ಟಾಸ್ ಕೊಡ್ತೀನಿ ಅಂದರೆ ಆರಾಮಾಗಿ ಕೊಡ್ಕೋಬೋದು. ನಾವು ವೀಡಿಯೋ ಮಾಡುವಾಗ ಆಗೋ ಪ್ರಾಬ್ಲಮ್ ಎಲ್ಲ ತೋರಿಸ್ತಾ ಕೊಟ್ಕೊಂಡ್ರೆ ವೀಡಿಯೋ ಲೆಂತ್ ಆಗುತ್ತೆ. ನೋಡಿ ಒಂದು ಸಲ ಚೆನ್ನಾಗಿ ಬಂದರೆ ಇನ್ನೊಂದು ಸಲ ಏನಾದ್ರು ಪ್ರಾಬ್ಲಮ್ ಕೊಡ್ತಾ ಇರುತ್ತೆ. ಇದನ್ನೆಲ್ಲ ಪೇಸ್ ಮಾಡ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಗಂಟೆ ಆಯಿತು ನೋಡಿ. ಪದೇ ಪದೇ ಹೀಗೆ ಕಟ್ ಮಾಡಿ ಹೀಗೆ ಪೋಣಿಸ್ತಾ ಇದ್ದರೆ ಕೆಲವೊಂದು ಸಲ ಎಷ್ಟು ಸಿಟ್ಟು ಬರುತ್ತೆ ಅಂದರೆ ಫ್ರೆಂಡ್ಸ್, ಅರ್ಜೆಂಟಲ್ಲಿ ಮಾಡ್ತಾ ಇರ್ತೀವಿ, ಆಗ ಈ ಥರ ಎಲ್ಲ ಆಗ್ತಾ ಇರುತ್ತೆ. ನಾನು ನೈಟು ವರ್ಕ್ ಮಾಡುವಾಗ ಈ ಥರ ಪ್ರಾಬ್ಲಮ್ ಎಲ್ಲ ಆಗಿರುತ್ತೆ. ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ, ಈ ಥರ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಅದರಲ್ಲೂ ಕರೆಂಟ್ ಬೆಳಕಲ್ಲಿ ಮಾಡ್ತಾ ಇರ್ತೀವಲ್ವಾ, ನಿಮಗೆ ವೀಡಿಯೋ ಮಾಡಿ ತೋರ್ಸೋಕೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ನನಗೆ ಅದು ಲೈಟೊಂದು ಫೋಕಸ್ಸೇ ಅಷ್ಟು ನೀಟಾಗಿ ಕ್ಲಿಯರಿಟಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಯಾವ್ದಾದ್ರು ಮಾಡಿರೋದಿದ್ರೆ ನಾನು ನಿಮಗೆ ಈ ರೀತಿ ಹಾಕಿದ್ದೆ ಅಂತ ತೋರಿಸೋದು. ನಾನು ವರ್ಕನ್ನು ಸ್ವಲ್ಪ ಕಮ್ಮಿನೇ ತೊಗೊಳ್ಳೋದು, ಯಾಕೆಂದರೆ ನನಗೆ ಕುಚ್ಚು ಬಿಸ್ನೆಸ್ ಮಾಡ್ತಿದ್ರಿಂದ ಅದನ್ನು ನನಗೆ ತುಂಬ ಆರ್ಡರ್ಸ್ ಬರುತ್ತೆ, ಆರ್ಡರ್ಸ್ ಇರುತ್ತೆ. ಮತ್ತು ಅದನ್ನು ಬಿಡೋಕ್ಕೂ ಆಗ್ತಿಲ್ಲ ನನಗೆ. ಏಕೆಂದರೆ ಇಷ್ಟಪಟ್ಟು ತುಂಬ ಚೆನ್ನಾಗಿ ಹಾಕ್ಕೊಡ್ತೀರಾ ಅಂತ ಹೇಳಿ ಕೊಡುವಾಗ ನನಗೆ ಅದನ್ನು ಇಲ್ಲ ಅಂತ ಹೇಳೋಕ್ಕೆ ಮನಸ್ಸು ಬರೋಲ್ಲ. ಏಕೆಂದರೆ ಪಾಪ ಅವರು ಹಾಕಿಸ್ಕೊಂಡಿದ್ದವರು ನೋಡಿ, ನೀವು ತುಂಬ ಚೆನ್ನಾಗಿ ಹಾಕ್ಕೊಡ್ತೀರಿ, ನಮಗೆ ಹಾಕ್ಕೊಡಿ ಅಂತ ಅಂದಾಗ ನಾನು ಇಲ್ಲ, ನನಗೆ ಆಗೋದಿಲ್ಲ ಅಂತ ಹೇಳೋಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಸ್ಟಾರ್ಟಿಂಗು ನಾನು ಅದೇ ಬಿಸ್ನೆಸ್ ಮಾಡ್ತಿರೋದ್ರಿಂದ ಈಗಲೂ ಅದು ಆರ್ಡರ್ ಎಲ್ಲ ತುಂಬ ಬರುತ್ತೆ. ಅದನ್ನು ತೊಗೊಂಡು ಮಾಡೋದ್ರಿಂದ ನೋಡಿ ಈ ರೀತಿ ಬುಟ್ಟಾಸನ್ನು ಹಾಕೊಳ್ಳಿ. ಈಗೆಲ್ಲ ಆರ್ಡರ್ಸ್ ಬರ್ತಾ ಇದೆ. ನಾನೇನಾದ್ರು ವೀಡಿಯೋ ಹಾಕೋದು ಲೇಟ್ ಮಾಡಿದ್ರೆ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಹಾಗೆಯೇ ಈಗ ತಾನೇ ಕಲಿತಾ ಇರೋರು ನನ್ನೊಂದೇ ಚಾನಲ್ ನೋಡಿ ಅಂತ ಹೇಳಲ್ಲ, ಎಲ್ಲ ಚಾನಲಲ್ಲೂ ನೋಡಿ. ಎಲ್ಲರೂ ಒಂದೊಂದು ರೀತಿ ಟ್ರಿಕ್ಸನ್ನು ಹೇಳ್ಕೊಟ್ಟಿರ್ತಾರೆ, ಅವ್ರವ್ರಿಗೆ ಗೊತ್ತಿರೋಂಥದ್ದನ್ನ. ಈಗ ನಾನು ನನಗೆ ಗೊತ್ತಿರೋದನ್ನ ಹೇಳ್ಕೊಟ್ಟೆ ಅಲ್ವಾ, ಹಾಗೆ ಅವ್ರಿಗೆ ಗೊತ್ತಿರೋದನ್ನ ಅವ್ರು ಹೇಳ್ಕೊಟ್ಟಿರ್ತಾರೆ. ಎಲ್ಲನೂ ನೋಡಿಕೊಂಡು ನೀಟಾಗಿ ಕಲೀರಿ. ಹಾಗಂತ ನನ್ನ ವೀಡಿಯೋ ನೋಡಬೇಡಿ ಅಂತ ಹೇಳ್ತಿಲ್ಲ, ದಯವಿಟ್ಟು ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಹೇಳ್ಕೊಡ್ತಿರೋದು ಅರ್ಥ ಆಗ್ತಿದೆ, ನೀಟಾಗಿ ಬರ್ತಾ ಇದೆ, ನಿಮ್ಗೆ ಅರ್ಥ ಆಗೋಕೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹೈಪ್ ಅನ್ನೋ ಬಟನ್ ಬರುತ್ತೆ, ಹೈಪ್ ಮಾಡಿ. ಅದರಿಂದ ನಿಮ್ಮ ಹಾಗೇನೆ ಹೆಚ್ಚಾಗಿ ಫ್ರೀ ಆನ್ಲೈನ್ ಕ್ಲಾಸನ್ನು ವೆಯ್ಟ್ ಮಾಡ್ತಾ ಇರೋರು ಇರ್ತಾರಲ್ಲ, ಅವ್ರುಗಳಿಗೂ ಯೂಟ್ಯೂಬ್ ಅನ್ನೋದು ರೀಚ್ ಮಾಡುತ್ತೆ. ಅವರೂ ಪಾಪ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಅದಕ್ಕೆ ಹೈಪ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೆಚ್ಚು ಜನಕ್ಕೆ ಶೇರ್ ಆಗಲಿ ಮತ್ತು ಅವರು ನಿಮ್ಮ ಥರನೇ ಫ್ರೀಯಾಗಿ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇಲ್ಲಿಂದ ನೆಕ್ಸ್ಟ್ ಕ್ಲಾಸನ್ನು ಹೇಳ್ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು ಫ್ರೆಂಡ್ಸ್. ವೀಡಿಯೋ ಲೆಂತ್ ಆಗುತ್ತೆ, ಅದರಿಂದ ನಿಮಗೂ ವೀಡಿಯೋ ಒಂದು ಗಂಟೆ ಗಂಟೆ ಹಾಕ್ಬಿಟ್ರೆ ನಿಮಗೂ ಅರ್ಧ ಗಂಟೆ ಒಂದು ಗಂಟೆ ಹಾಕಿದ್ರೆ ನೋಡೋಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟಕ್ಕೆ ಸಾಕು. ನೆಕ್ಸ್ಟ್ ಕ್ಲಾಸು ಇಲ್ಲಿಂದ ಮುಂದುವರಿಸ್ತೀನಿ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಟ್ರೈನಿಂಗನ್ನು ಮಾಡಿಕೊಂಡು ಚೆನ್ನಾಗಿ ಕಲೀರಿ ಅಂತ ಹೇಳ್ತೀನಿ. ನೋಡಿ, ಇದೇ ರೀತಿ ಹಾಕಬೇಕು. ಇಲ್ಲಿ ಬುಟ್ಟಾಸನ್ನು ಹಾಕಿ ನೋಡಿ ನೀವು, ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಈ ರೀತಿ ನೋಡಿ, ಈ ರೀತಿ ಜಿಗ್ಜಾಗ್ ಶೇಪ್ ಬರುತ್ತೆ ಅಲ್ವಾ, ಈ ರೀತಿ ಇದರೊಳಗಡೆ ಫಿಲ್ ಮಾಡಿ ನೋಡಿ. ಹೀಗೆ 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 ಚಿಕ್ಕ ಚಿಕ್ಕದಾಗಿ ಮಾಡಿ, ಅದನ್ನು ಚೆನ್ನಾಗಿ ಬರುತ್ತೆ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗ್ತೀನಿ. Okay friends, bye friends.